ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಯಾವುದಾದರೂ ಹಳೆಯ ವಾಹನವನ್ನು ಮಾರಾಟ ಮಾಡಬೇಕಾದಲ್ಲಿ ನಮ್ಮ ಈ ವಾಟ್ಸಪ್ ನಂಬರ್ಗೆ ತಮ್ಮ ವಾಹನದ ಫೋಟೋ ಮತ್ತು ಡೀಟೇಲ್ಸನ್ನು ಕಳುಹಿಸಿ. ನಿಮ್ಮ ವಾಹನದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಗ್ರಾಹಕರಿಗೆ ತಲುಪುವಂತೆ ಸಹಾಯ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಇದು ಸಂಪೂರ್ಣ ಉಚಿತವಾಗಿದ್ದು. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾತ್ರ ತಿಳಿಸಿ ಅಂತ ಹೇಳ್ತಾ
ಈ ವಿಡಿಯೋದ ಮಾಹಿತಿ ಹೆಚ್ಚಿನ ಮಾಹಿತಿಯನ್ನು ಕೇಳಿಕೊಂಡು ಬರೋಣ ಬನ್ನಿ. ಹಾಗೆ ಈ ಗಾಡಿ ಬೇಕಾದಲ್ಲಿ ವಿಡಿಯೋದ ಎಂಡಲ್ಲಿ ಅಥವಾ ವಿಡಿಯೋದ ಕೆಳಗಡೆ ನಂಬರ್ ಕೊಟ್ಟಿರುವ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳುತ್ತಾ.
ನಮಸ್ತೆ ಸರ್.
ನಮಸ್ತೆ.
ಅದೇ ಒಂದು ಪಿಕಪ್ ಹಾಕಿದ್ರಲ್ಲ ಗಾಡಿನ?
ಹೌದು.
ಏನು ಹೇಳಿ?
ಅದು ಹದಿನಾಲ್ಕು ಸರ್, ಎರಡು ಸಾವಿರದ.
ಎರಡು ಸಾವಿರದ ಹದಿನಾಲ್ಕು.
ಹಾಂ, ಸೆಕೆಂಡ್ ಓನರ್.
ಸೆಕೆಂಡ್ ಓನರಾ?
ಹಾಂ.
ಹೌದಾ?
ಎಂ ಹಾಂ, ಎಂಬತ್ತೇಳು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ.
ಹಾಂ.
ಆಮೇಲೆ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಓಕೆ, ಬಾಡಿ ಏನಾಗಿದೆ?
ಬಾಡಿ ಲೈನ್ ಕ್ಲೀನ್ ಆಗಿದೆ ಸರ್.
ಹೌದಾ? ಟೈರ್ ಏನಿದೆ?
ಟೈಯರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಓಕೆ.
ಆಮೇಲೆ ಸ್ಟೆಪ್ನಿ ಹೊಸ್ತು ಟೈರ್ ಯೂಸ್ ಮಾಡಿಲ್ಲ.
ಹೌದಾ?
ಹಾಂ.
ಪ್ರಾಬ್ಲಮ್ ಏನಾದರೂ ಆಗಿದೆಯಾ?
ಏನು ಸರ್?
ಗಾಡೀಲಿ ಏನಾದರೂ ಪ್ರಾಬ್ಲಮ್ ಇದೆಯಾ?
ಗಾಡಿ ಕಂಪ್ನಿಯಲ್ಲಿ ಏನು ಬರುತ್ತೆ ಸರ್, ಬಾಡಿ ಕಟ್ಟಿದ್ದು ಕಟ್ಸಿದ್ದೀವಿ.
ಹಾಂ.
ಬೇರೆ ಕಂಪ್ನಿಯಲ್ಲಿ ಬಂದಿದೆ ಅಲ್ಲ ಅದೇ.
ಹೌದಾ ಹೌದಾ?
ಸಿಸ್ಟಮ್. ಹಾಂ ಹಾಂ.
ಹೌದು, ರೀಪೇಂಟು ಆಕ್ಸಿಡೆಂಟು ಈ ಥರ ಏನಾದರೂ ಆಗಿದೆಯಾ?
ಆ್ಯಕ್ಸಿಡೆಂಟ್ ಎಲ್ಲ ಯಾವುದಿಲ್ಲ, ರೀಪೇಂಟ್ ಎಲ್ಲ ಏನೂ ಆಗಿಲ್ಲ.
ಹಾಂ, ಫಸ್ಟ್ ಓನರ್ ಅಂದ್ರಲ್ಲ?
ತೊಟ್ಟಿ ಎಲ್ಲ ಚೆನ್ನಾಗಿದೆ. ಅದು ಫೈ ಎಮ್ ಎಮ್ ಗೇಜ್ ಇದು ಹಾಕಿದ್ದೀವಿ, ಶೀಟ್ ಹಾಕಿದ್ದೀವಿ.
ಅಲ್ಲ ಸರ್, ಓನರ್ ಎಷ್ಟಾಗಿದೆ?
Owner second sir.
ಸೆಕೆಂಡಲ್ಲಿ ಇದೆಯಾ?
ಹಾಂ.
ಓಕೆ ಓಕೆ ಇದು ಏನಾದರೂ ಲೋನ್ ಇದೆಯಾ?
ಲೋನು ಪರ್ಸ್ನಲ್ ಲೋನ್ ಇದೆ ಗಾಡಿ ಮೇಲೆ, ಅದು ಕ್ಲಿಯರ್ ಮಾಡಿ ಕೊಡ್ತೀನಿ.
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಕೊಡಬೇಕಾದ್ರೆ. ಹಾಂ, ಪರ್ಸ್ನಲ್ ನನ್ನದು.
ಹೌದಾ?
ಗಾಡಿ ಮೇಲೆಲ್ಲ ಪರ್ಸ್ನಲ್ ತಗೊಂಡಿದ್ದೇನೆ.
ಅಲ್ಲ, ಗಾಡಿ ಮೇಲೆ ಇಲ್ವಲ್ಲ?
ಗಾಡಿ ಮೇಲೆಲ್ಲ.
ಗಾಡಿ ಮೇಲೆ ಇಲ್ಲ ಅಂದರೆ ಪರವಾಗಿಲ್ಲ, ಅದು ಪ್ರಾಬ್ಲಮ್ ಇಲ್ಲ.
ಇಲ್ಲ ಇಲ್ಲ.
ಸರಿ ಸರಿ, ನಿಮ್ಮದು ಪ್ಲೇಸ್ ಎಲ್ಲಿ ಬರುತ್ತೆ?
Place Mangaluru sir, town.
Mangaluru ಟೌನಾ?
ಹಾಂ.
ಹೌದಾ, ಸರಿ. ಪ್ರೈಸ್ ಏನು ಹೇಳ್ತೀರಾ?
ಪ್ರೈಸ್ ನಾಲ್ಕು ಇಪ್ಪತ್ತು ಹೇಳ್ತೀವಿ ಸರ್ ಫೈನಲ್.
ನಾಲ್ಕು ಇಪ್ಪತ್ತಾ?
ಹಾಂ, ಗಾಡಿ ನೋಡಿ ಆಮೇಲೆ ಮಾತಾಡಿ ಪಾರ್ಟಿ ಬಂದು.
ಹೌದಾ? ಒಂದು ರೇಟ್ ಹೇಳೋದಾದರೆ ಎಷ್ಟು ಹೇಳ್ತೀರಾ ಫೈನಲ್ ಅಂದರೆ?
ಒಂದು ನಾಲ್ಕು ತನಕ ಬರ್ತೀನಿ ಸರ್.
ನಾಲ್ಕು.
ಅಲ್ಲ, ಗಾಡಿಯನ್ನು ನೋಡಿ ಬಿಟ್ಟು ನೋಡಿಬಿಟ್ಟು ಆಮೇಲೆ ಮಾತಾಡ್ಬೋದಲ್ಲ.
ಅಲ್ಲ, ಆಯಿತು ಸರಿ, ಗಾಡಿ ಬಂದಾಗ ಚೆಕ್ ಮಾಡ್ಕೊಂಡು ಅದೇ ಅವ್ರಿಗೆ ಸರಿ ಅನಿಸಿದರೆ ನೋಡ್ತಾರೆ.
ಕಂಡೀಷನ್ ಎಲ್ಲ ನೋಡಿಬಿಟ್ಟು.
ಬಟ್ ನಾನೇನು ಹೇಳ್ತಾ ಇದ್ದೇನೆ, ನೀವು ಕೊಡೋ ರೇಟ್ ಚೂರು ಹೇಳಿದ್ರೆ ಏನಾಗುತ್ತೆ ಅಂದರೆ ಅವರು.
ಓ ಗೊತ್ತಾಯ್ತು ಸರ್, ನಾಲ್ಕು ಲಕ್ಷ ಹೇಳ್ತಾ ಇದ್ದೀನಿ.
ಹ್ಞೂ.
ಗಾಡಿ ಆಮೇಲೆ ನೋಡಿಬಿಟ್ಟು ಮಾತಾಡಿ, ಪಾರ್ಟಿ ಬಂದರೆ ಅವ್ರ ಹತ್ರ ಮಾತಾಡಿ.
ಹೌದಾ?
ಆ ಕಡೆ ಈ ಕಡೆ ಆಗುತ್ತಲ್ಲ.
ಸರ್, ಪಾಸಿಂಗ್ ಟೆನ್ ಎಷ್ಟಿದೆ?
ಪಾಸಿಂಗ್ ಟೆನ್ ಒಂದೂವರೆ.
ಒಂದೂವರೆ ಇದೆಯಾ?
ಹಾಂ, ಗಾಡಿಯೆಲ್ಲ ಮೂರು ನಾಲ್ಕು ಹಾಕ್ಬೋದು, ಪಾಸಿಂಗ್ ಟೆನ್ ಒಂದೂವರೆ.
ಸರಿ ಸರ್, ನಾನು ಅಪ್ಡೇಟ್ ಮಾಡ್ತೇನೆ.
Okay sir.
ಯಾರಾದರೂ ಕೇಳ್ಕೊಂಡು ಬಂದರೆ ಒಂಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ.
ಕಡಿಮೆ ಮಾಡಿ. ಹ್ಞೂ.
ಸರಿ.
ಪ್ಯಾಕ್ ಎಲ್ಲ ತೋರಿಸಿ ಹಾಂ.
Okay, thank you.
Thank you.
Okay okay, ಆಯಿತು. ಹ್ಞೂ, thank you thank you.
ಹಾಂ ಹಾಂ Okay.
Share.